Hi friends, welcome to Hruthvi Kannada vlogs. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಲಾಗ್ ಸ್ಟಾರ್ಟ್ ಮಾಡೋಣ.
ನಾವಿವತ್ತು ರಾಮೇಶ್ವರದಲ್ಲಿದ್ದೀವಿ. ರಾಮೇಶ್ವರ ಟೆಂಪಲಿಗೆ ಬಂದಿದ್ವಿ. ಹಾಗಾಗಿ ಇಲ್ಲೆಲ್ಲ ಪುಷ್ಕರಣಿಗಳೆಲ್ಲ ಫೇಮಸ್ಸು, ತೀರ್ಥ ಸ್ನಾನ ಎಲ್ಲ ದರ್ಶನ ಆಯಿತು ಈಗ ತಾನೇ. ಇವಾಗ ಹೊರಗೆ ಬಂದು ನಿಂತ್ಕೊಂಡಿದ್ದೀವಿ, ಎಲ್ರಿಗೂ ಕಾಯ್ತಾ ಇದ್ದೀವಿ. ಇಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫೋನ್ ಅಲೋ ಇದ್ದಿಲ್ಲ, ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಹಾಗಾಗಿ ಇನ್ನು ಕಂಟಿನ್ಯೂ.
ರಾಮೇಶ್ವರದಲ್ಲಿ ಟೆಂಪಲ್ ಎಲ್ಲ ನೋಡ್ಕೊಂಡ್ಬಿಟ್ಟು ನಾವು ಮತ್ತೆ ಇಲ್ಲಿಂದ ಧನುಷ್ಕೋಟಿಗೆ ಹೋಗ್ತಾ ಇದ್ದೀವಿ. ಧನುಷ್ಕೋಟಿಗೆ ಹೋಗೋ ದಾರೀಲಿ ನೋಡಿ ಬೀಚ್ ಎಲ್ಲ ಕಾಣಿಸ್ತಾ ಇದೆ ಆ ಕಡೆ ಎಲ್ಲ. ಇದು ರಾಮೇಶ್ವರ ಫುಲ್ ದ್ವೀಪ ಅಂತ ಹೇಳ್ತಾರೆ. ನೋಡಿ ಬೀಚ್ ಆ ಕಡೆ ಈ ಕಡೆ ಎರಡೂ ಸೈಡ್ಸು ಬೀಚ್ ಕಾಣ್ತಾ ಇದೆ. ಈ ಧನುಷ್ಕೋಟಿ ಯು ಸೀಯಿಂಗ್ಗೆ ಫೇಮಸ್ಸು.
ರಾಮೇಶ್ವರದಿಂದ ನಾವಿಲ್ಲಿ ಧನುಷ್ಕೋಟಿಗೆ ಬಂದಿದ್ದೀವಿ. ಧನುಷ್ಕೋಟಿಲಿ you seeing ಅಂತ, ಅಂದರೆ ಯೂ ಟರ್ನ್ ಅಷ್ಟೇ ಅಲ್ಲಿದೆ ಕಾಣಿಸುತ್ತಲ್ವಾ, ಅಲ್ಲಿಂದ ಯೂ ಟರ್ನ್ ತಗೊಳ್ಳೋದು. ನೋಡೋಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಅರೇಬಿಯನ್ ಓಷನ್ ಮತ್ತು ಇಂಡಿಯನ್ ಓಷನ್ ಸೇರುತ್ತೆ. ತುಂಬ ಚೆನ್ನಾಗಿದೆ ಪ್ಲೇಸ್, ನೀವು ಒಮ್ಮೆ ಭೇಟಿ ಕೊಡಿ.
ಧನುಷ್ಕೋಟಿಯಿಂದ ನಾವು ಅಬ್ದುಲ್ ಕಲಾಂ ಮ್ಯೂಸಿಯಂಗೆ ಹೋಗ್ತಾ ಇದ್ದೀವಿ. ರಾಮೇಶ್ವರಕ್ಕೆ ಬಂದಾಗ ಅಬ್ದುಲ್ ಕಲಾಂ ಮ್ಯೂಸಿಯಂ ನೋಡಲಿಲ್ಲ ಅಂದರೆ ಹೇಗೆ? ಅವ್ರ ಸಮಾಧಿನ ನೋಡಿಬಿಟ್ಟು ಹಾಗೆ ಮ್ಯೂಸಿಯಂ ಎಲ್ಲ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. APJ Abdul Kalam ಅವರ ಸಮಾಧಿ ಮತ್ತು ಮ್ಯೂಸಿಯಮ್ಮು. ಆದರೆ ಇಲ್ಲಿ ಫೋನು ಒಳಗಡೆ ಅಲೋ ಇರಲಿಲ್ಲ, ಹಾಗಾಗಿ ನಾನು ಹೊರಗಡೆ ಮಾತ್ರ ತೋರಿಸ್ತಾ ಇದ್ದೀನಿ. ತುಂಬಾ ಬಿಸಿಲಿದೆ, ಮಧ್ಯಾಹ್ನ ಬೇರೆ ಆಗಿದೆ. ನಾವಿಲ್ಲಿ ಬರೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೋಯ್ತು. 12:30 ನಾವು ಬಂದಾಗ. ನೋಡಿ ಹೊರಗಡೆ ತೋರಿಸ್ತಾ ಇದ್ದೀನಿ, ಒಳಗಡೆ ಫೋನೇ ತಗೊಂಡು ಹೋಗಂಗಿಲ್ಲ ಅಂತ ಹೇಳಿದರು.
ಅಬ್ದುಲ್ ಕಲಾಮರ ಹುಟ್ಟೂರು ಸಹ ರಾಮೇಶ್ವರಂ. ನೋಡಿ, ಇಲ್ಲಿ ಹುಟ್ಟಿದ್ರು ನಮ್ಮ ಭಾರತದ ರಾಷ್ಟ್ರಪತಿ ಆದರು ಇವರು, ಮತ್ತು ಸೈಂಟಿಸ್ಟ್ ಕೂಡ ಹೌದು. ಹೆಮ್ಮೆ ಅನಿಸುತ್ತಲ್ವ ಇಂಥವ್ರ ಬಗ್ಗೆ ಮಾತಾಡೋದಕ್ಕೂ ಸಹ. ಈ ಬಂಡೆ ಎಲ್ಲ ತುಂಬ ಕಾದ್ಬಿಟ್ಟಿತ್ತು, ಒಂಥರ ಅದ್ರದ್ದೇ ಜಳ ಮುಖಕ್ಕೆ ಬಡಿತಾ ಇತ್ತು. ರಾಮೇಶ್ವರದಿಂದ ಹೊರಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಇದೇ ದಾರಿಲಿ ನಾವು ರಾಮೇಶ್ವರಕ್ಕೆ ಬರ್ತೀವಿ, ಮತ್ತು ಇದೇ ದಾರಿಲೇ ವಾಪಸ್ ಹೋಗಬೇಕು. ಇದಕ್ಕೆ ಇರೋದೊಂದೇ ದಾರಿ ರಾಮೇಶ್ವರಕ್ಕೆ, ಯಾಕಂದರೆ ದ್ವೀಪ ಅಲ್ವಾ, ಹಾಗಾಗಿ ಸುತ್ತಲೂ ನೀರಿದೆ. ಇಲ್ಲಿ ಹೋಗ್ತಾ ನಾವು ಒಂದು ಸ್ವಲ್ಪ ಹೊತ್ತು ಬಸ್ ನಿಲ್ಲಿಸ್ಬಿಟ್ಟು ವ್ಯೂಸ್ ಎಲ್ಲ ನೋಡಿದ್ವಿ, ಚೆನ್ನಾಗಿತ್ತು ತುಂಬಾ ಆ ಕಡೆ ಈ ಕಡೆ ಎಲ್ಲ ನೋಡೋದಕ್ಕೆ. ಹಾಗಾಗಿ ನಾವು ಅಲ್ಲೊಂದು ಸ್ವಲ್ಪ ವೀಡಿಯೋಸ್ನ ಮಾಡಿದ್ದೀನಿ, ನಿಮಗೂ ತೋರಿಸ್ತೀನಿ. ಇದಾದಮೇಲೆ ನಾವು ತಿರುಚೆಂದಾಪುರ್ ಅನ್ನೋ ಬೀಚಿಗೆ ಹೋಗ್ತಾ ಇದ್ದೀವಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಆಲ್ರೆಡಿ ಟೈಮ್ ಆಗೋಗಿದೆ. ಮೋಸ್ಟ್ಲಿ ನಾವು ಹೋಗೋ ಅಷ್ಟರಲ್ಲಿ ಸಂಜೆನೂ ಆಗ್ಬೋದು. ಇಲ್ಲೆಲ್ಲ ಫಿಶ್ ಹಿಡಿಯೋದು ಜಾಸ್ತಿ, ಬೋಟ್ ಎಲ್ಲ ಎಷ್ಟೊಂದಿದೆ ನೋಡಿ. ಸಮುದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವೆರಡೂ ಕಡೆನೂ ನೋಡ್ತಾ ಇದ್ದೀವಿ, ಆ ಕಡೆನೂ ಮತ್ತು ಈ ಕಡೆ ಎರಡೂ ಸೈಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಬಿಡಿ ಒಂದ್ ಸ್ವಲ್ಪ ಹೊತ್ತು ಮೊಬೈಲ್ ಮತ್ತೆ ಕೆಳಗೆ ಬಿದ್ದಿತ್ತು.
ಅಮ್ಮ ಇದು.
ತಿರುಚಂದಾಪುರ್ ಬೀಚಿಗೆ ಹೋಗುವ ದಾರಿಲಿ ನೋಡಿ, ಆ ಕಡೆ ಈ ಕಡೆ ಎರಡೂ ಕಡೆನೂ ಸಹ ಉಪ್ಪಿನ ರಾಶಿ. ಅಲ್ಲಲ್ಲಿ ಈ ಥರ ನೋಡಿ ಪಾತಿ ಕಟ್ಬಿಟ್ಟು ಉಪ್ಪಿಂದು ಎಲ್ಲ ಶೇಖರಣೆ ಮಾಡ್ತಾ ಇದ್ದಾರೆ. ದಾರಿ ಉದ್ದಕ್ಕೂ ಸಹ ಉಪ್ಪಿನ ರಾಶಿ ನಾವು ನೋಡಿದ್ವಿ. ಉಪ್ಪನ್ನ ಯಾವ ರೀತಿ ಡ್ರೈ ಮಾಡ್ತಾರೆ ಅನ್ನೋದನ್ನ ನಾವು ನೋಡಿದಾಗಾಯಿತು. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಅಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈ ರೀತಿ ನೀವು ಮಾಡೋದ್ರಿಂದ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಮತ್ತು ಇವತ್ತಿನ ವ್ಲಾಗ್ ರಾಮೇಶ್ವರ ಆದರೆ ನಾಳಿನ ವ್ಲಾಗು ಕನ್ಯಾಕುಮಾರಿ ಇದೆ, ನಾವು ಮಿಸ್ ಮಾಡದೆ ನೋಡಿ. ನಾವಿಲ್ಲಿಗೆ ಬರೋ ಅಷ್ಟರಲ್ಲಿ 7 ಗಂಟೆ ಆಗೋಯ್ತು. ನೋಡಿ ಬೀಚು ಅಷ್ಟು ಜನ ಕಾಣಿಸ್ತಾ ಇಲ್ಲ ಅಂದ್ಕೊಳ್ತೀನಿ ನಾನು. ಬನ್ನಿ ಸ್ವಲ್ಪ ಹತ್ರಕ್ಕೆ ಹೋಗೋಣ.
ತಿರುಚೆಂದೂರ್ ಬೀಚ್ ಅಂತ ಹೆಸರು. ಇಲ್ಲೇ ಒಂದ್ ಸ್ವಲ್ಪ ಹೊತ್ತು ಆಟ ಆಡಿ ಹೋಗ್ತೀವಿ. ಆಗ್ಲೇ ರಾತ್ರಿ ಆಗ್ತಾ ಇದೆ. ತುಂಬಾ ಜನನು ಇದ್ದಾರೆ ಇಲ್ಲಿ, ಆಟ ಆಡ್ತಾ ಇದ್ದಾರೆ ಎಲ್ರು.
ನಾವು ಇಲ್ಲೇ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಹಾಗೆ ಡಿನ್ನರ್ ಮುಗಿಸಿ ನಾವು ಕನ್ಯಾಕುಮಾರಿಗೆ ಹೋಗ್ಬೇಕು. ಇವತ್ತು ನೈಟೇನೆ ಕನ್ಯಾಕುಮಾರಿಗೆ ಹೋಗ್ಬಿಟ್ಟು ಸ್ಟೇ ಮಾಡಬೇಕು. ಯಾಕಂದರೆ ನಾಳೆ ಸನ್ರೈಸ್ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ 11, 11:30 ಆಗುತ್ತೆ ಇಲ್ಲಿಂದ ಹೋಗೋಕ್ಕೆ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ 8 ಗಂಟೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching and bye bye.